ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ಕರ್ನಾಟಕ ರತ್ನ ಎಸ್. ನಿಜಲಿಂಗಪ್ಪ.
ಬ್ರಿಟಿಷ್ ಇಂಡಿಯಾದಲ್ಲಿ ಸ್ವತಂತ್ರಕ್ಕೋಸ್ಕರ ಏನು ಹೋರಾಟ ನಡೀತು, ಅದರ ಪ್ರಭಾವ ನಮ್ಮ ಮೇಲೂ ಆಗಿತ್ತು ಸಾಕಷ್ಟು. ನಾನು ಲಾಯರ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾಗ ಗಾಂಧೀಜಿಯವರು ಸ್ಟೇಟ್ಸ್ ಏನಿದೆ ಅಲ್ಲಿ ಹೋರಾಟ ನಡಿಬೇಕಾದಿಲ್ಲ ಹಾಗೆ ಅಂತ ಹೇಳಿ ಅವರ ಅಭಿಪ್ರಾಯ. ಒಂದು ವೇಳೆ ಮಾಡೋದಾದ್ರೂ ಕ್ರಿಯಾತ್ಮಕವಾಗಿ ಮಾಡಬೇಡಿ, ಕಾಂಗ್ರೆಸ್ ಅಂತ ಹೆಸರು ಸಹ ಇಟ್ಟುಕೂಡುದು ಅಂತ ಹೇಳಿದ್ರು. ಆದರೆ ನಾವು ಮೈಸೂರು ಸ್ಟೇಟ್ನಲ್ಲಿ ಹೋರಾಟ ನಡಿಬೇಕು, ನಾವು ಸಂಘಟಕರಾಗಬೇಕು ಅಂತ ಹೇಳಿ ಗಾಂಧಿ ಅವ್ರ ಹತ್ರ ಹೋಗಿ ಅವ್ರ ಹತ್ರ ವ್ಯಾಜ್ಯ ಮಾಡಿಕೊಂಡು ಅವ್ರನ್ನ ಒಪ್ಪಿಸಿ ಕಾಂಗ್ರೆಸ್ ಅಂತ ಇಟ್ಕೊಂಡು ಬಂದ್ವಿ, ಮೈಸೂರು ಕಾಂಗ್ರೆಸ್ ಅಂತ. ಅದು 35-36ರಲ್ಲಿ. ಅಲ್ಲಿಂದ ಒಂದು ಸಂತೋಷದಿಂದ ಹೇಳಬೇಕಾದ ಮಾತು ಅಂದ್ರೆ, ಮೈಸೂರು ಕಾಂಗ್ರೆಸ್ ಅತ್ಯಂತ ಬಲಯುತವಾದ ಒಂದು ರಾಜಕೀಯ ಪಕ್ಷ ಆಯಿತು. ಬಾಕಿ ಪಕ್ಷಗಳು ಸಹ ಅದು ಸಹ ನಮ್ಮನ್ನು ಸೇರಿಕೊಂಡು 36ರ ಹೊತ್ತಿಗೆ ಅತ್ಯಂತ ಬಲಿಷ್ಠರಾದವು. ನಾವು ಎಲೆಕ್ಷನ್ ನಿಂತು, ಆ ಎಲೆಕ್ಷನ್ ನಿಂತಾಗೆಲ್ಲ ನಾವು ಗೆದ್ವು, ಪೊಲೀಸ್ನವ್ರ ಗುಂಡಿಗೂ ಒಳಗಾದವು ನಾವು. 38ರ ಹೊತ್ತಿಗೆ ಇದು ವಿದುರಾಸುತ್ತದಲ್ಲಿ ಒಂದು ಪೊಲೀಸ್ನ ಗುಂಡಿನಿಂದ ಕೆಲವರು ಸತ್ರು. ಅದರಿಂದಾಗಿ ಮತ್ತಷ್ಟು ಬಲಗೊಂಡಿತು. ಶಿವಪುರ ಅಂತ ಹೇಳಿ ಒಂದು ದೊಡ್ಡ ರಾಜಕೀಯ ಕಾನ್ಫರೆನ್ಸ್ ನಡೀತು ಶಿವಪುರದಲ್ಲಿ. ಹಾಗೆ ಬಹುಶಃ 50-60 ಸಾವಿರ ಜನ ಆ ಸಣ್ಣ ಹಳ್ಳಿಯಲ್ಲಿ ಸೇರಿದ್ರು. ಆಗ ಒಂದು ತೀರ್ಮಾನ ಮಾಡಿದ್ವು, ನಾವು ಹೋರಾಟ ನಡೆಸಬೇಕು, ಅದಕ್ಕೋಸ್ಕರ ಕಾಯ್ಬೇಕಾದಿಲ್ಲ, ನಾವೇ ನಡೆಸಬೇಕು ಅಂತ ಹೇಳಿ ಒಂದು ತೀರ್ಮಾನ ಮಾಡಿದ್ವು. ಆ ದೃಶ್ಯ ನನಗೆ ಯಾವತ್ತೂ ಕಣ್ಣು ಮುಂದೆ ನಿಂತಿದೆ. ಆವಾಗ ರಾಷ್ಟ್ರಧ್ವಜ ಹಾರಿದ್ದು, ಅರೆಸ್ಟ್ ಆದ್ದು, ಮಿರ್ಜಾ ಸಾಹೇಬರು ಗುಂಡು ಹಾರಿಸ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ರು ಅಂತ ಹೇಳಿ ಕೇಳಿ ಬಂತು. ಆದ್ರೆ ಅಲ್ಲಿದ್ದ ಡೆಪ್ಟಿ ಕಮಿಷನರು ಆತನು ಇದು ಇಲ್ಲ, ನನ್ನ ಜವಾಬ್ದಾರಿ, ನಾನು ಗಲಾಟೆ ಇಲ್ದಂಗೆ ನಾನು ನೋಡ್ಕೊಳ್ತೀನಿ, ಗುಂಡು ಹಾರಿಸಂತ ನೋಡ್ಕೊಳ್ತೀನಿ ಅಂತ ಹೇಳಿ ನಡೆಸ್ದ. ಅದಾದ ನಂತರ ಏನಾಯ್ತು, ಶಿವಪುರದ ರೆಸಲ್ಯೂಷನ್ ಆದ ನಂತರ ಎಲ್ಲೆಲ್ಲೋ ಎಲ್ಲೆಲ್ಲೋ ಎಲ್ಲಾ ಕಡೆಯಲ್ಲಿಯೂ ನಾವು ಸತ್ಯಾಗ್ರಹ ನಡೆಸಬೇಕು ಅಂತ ಹೇಳಿ ತೀರ್ಮಾನ ಏನ್ ಮಾಡಿದ್ವಿ ಅದರಂತೆ ನಡೀತು. ಅನೇಕ ಕಡೆಗಳು ನಡೀತಾ ಇತ್ತು. ಸಭೆ ನಡೆಸಬೇಕು ಅಂದಾಗ ಪ್ರೊಹಿಬಿಟರಿ ಆರ್ಡರ್ಸ್ ಬರ್ತಾ ಇತ್ತು, ನಿಷೇಧ ಆಜ್ಞೆಗಳು. ಪ್ರೊಹಿಬಿಟರಿ ಆರ್ಡರ್ ಮಾಡದೇ ಇದ್ರೆ ನಾವು ಸತ್ಯಾಗ್ರಹ ನಡೆಸೋದು ಹೆಂಗೆ ಅಂತ ಹೇಳಿ ವಾಸುದೇವರಾವ್ ಅಂತ ಹೇಳಿ ಡಾಕ್ಟರ್ ಹರ್ಡೀಕರ್ ಶಿಷ್ಯ, ಡಿಸಿಪ್ಲಿನರಿಯನ್ ಅಂತವ್ರು ಸಿಕ್ಕೋದು ಕಷ್ಟ. ಆತನು ಸೆಕ್ರೆಟರಿ ನಮ್ಮ ಕಾಂಗ್ರೆಸ್ ಕಮಿಟಿಗೆ, ನಾನು ಅಧ್ಯಕ್ಷ. ಅಲ್ಲಿ ನಾವು ತೀರ್ಮಾನ ಮಾಡಿದ್ವು, ನಾವೇ ಮಾಡಬೇಕು ಅಂತ ಹೇಳಿ. ಏನ್ ಮಾಡಬೇಕು ಅಂತ ಹೇಳಿದ್ರೆ ಫಾರೆಸ್ಟ್ ಸತ್ಯಾಗ್ರಹ ಅಂತ ಹೇಳಿ ಈಚಲ ಮರ ಕರಿಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಸುಮಾರು 50,000 ಜನಕ್ಕೆ ಹೆಚ್ಚ ಸೇರಿದ್ರು ಆ ಹಳ್ಳಿಯಲ್ಲಿ, ಸೂರ್ನೂರಿನಲ್ಲಿ. ಅವತ್ತಿನ ದಿವಸ ಫಾರೆಸ್ಟ್ ಸತ್ಯಾಗ್ರಹ ಆಯಿತು. ಹಗಲೊತ್ತು ನನ್ನ ಅರೆಸ್ಟ್ ಮಾಡೋದಕ್ಕೆ ಪೊಲೀಸ್ನವ್ರಿಗೆ ಯಾಕೋ ಧೈರ್ಯ ಬರಲಿಲ್ಲ. ಮಾರನೇ ದಿವಸ ನನ್ನ 4:30 ಗಂಟೆಯಲ್ಲಿ ಬೆಳಿಗ್ಗೆ ಅರೆಸ್ಟ್ ಮಾಡಿದ್ರು. ಅದು ಮಾಡಿದ ಸಮಯದಲ್ಲಿ ಒಂದು ವಿಚಾರ ನಾನು ಹೇಳಬೇಕು, ಅದನ್ನು ಎಂದೂ ಮರೆಯೋಕ್ಕಾಗೋದಿಲ್ಲ. ನನ್ನ ಹೆಂಡ್ತಿನ ಕೇಳಿದೆ, ನಾವು ಬಹಳ ಸುಖವಾಗಿದ್ವು, ಬೇಕಾದಷ್ಟು ದುಡ್ಡು ಸಂಪಾದನೆ ಮಾಡಿದೆ, ಸಂಪಾದನೆ ಮಾಡಿದ 4 ವರ್ಷದೊಳಗಾಗಿ ಮನೆ ಕಟ್ಟಿದೆ, ಸಹಸ್ರಾರು ರೂಪಾಯಿ ಸಂಪಾದನೆ ಮಾಡ್ತಿದ್ದೆ ತಿಂಗಳಿಗೆ. ಹೀಗೆ ಆವತ್ತು ನನ್ನ ಹೆಂಡತಿ ಕೇಳಿದೆ, ನನ್ನ ಅರೆಸ್ಟ್ ಮಾಡ್ತಾರೆ, ನಾನು ಬೇಕಾದಷ್ಟು ಸಂಪಾದನೆ ಮಾಡಿದ್ದೀನಿ, ಖರ್ಚು ಮಾಡಿದ್ದೀನಿ, ದುಡ್ಡು ಇಟ್ಟಿಲ್ಲ, ನೀನು ನಿನ್ನ ಮಕ್ಕಳು ನಿಮ್ಮ ಅತ್ತೆ ಕಷ್ಟದಲ್ಲಿ ಬರ್ತೀರಿ, ಬಡತನ ಬರ್ತದೆ, ಸಾಕಷ್ಟು ಅನ್ನ ಇಲ್ಲದೆ ಹೋಗ್ಬೋದು, ಬಟ್ಟೆ ಇಲ್ಲದೆ ಹೋಗ್ಬೋದು, ಈ ಕಷ್ಟಕ್ಕೆ ಒಳಗಾಗ್ಬೋದು ಅಂತ ನನ್ನ ಹೆಂಡತಿ ಒಂದು ಮಾತು ಹೇಳಿದ್ಲು. ಏನು ಅಂತ ಹೇಳಿದ್ರೆ, ನೀವು ಗಾಂಧಿ ಪರೀಕ್ಷೆ ಕಟ್ಟಿದ್ದೀರಿ, ಅದರಲ್ಲಿ ನೀವು ತೇರ್ಗಡೆ ಹೊಂದಬೇಕು, ನೀವು ಪಾಸ್ ಆಗ್ಬೇಕು ಅಂತ ಹೇಳಿದ್ಲು. ಆಕೆ ಆಗ ಹೇಳಿದ್ದು ನನಗೆ ಉತ್ಸಾಹ ಕೊಟ್ಟು ಬಲ ಬಂತು. ಜೈಲಿಗೆ ಹೋದೆ. ಆ ಮಹಾರಾಗಿತ್ತಿ ನನ್ನ ದೇವತೆ. ಅವತ್ತಿನಿಂದ ಇಲ್ಲಿವರೆಗೂ ಆಕೆ ಜ್ಞಾಪಕ ಮಾಡ್ಕೊಂಡು ನನ್ನ ಕೆಲಸ ನಡೆಸ್ತಾ ಇದ್ದೀನಿ.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲೇ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್ ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಆ.